ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. The toddlers Montessori ಶಾಲಾ ಆಡಳಿತ ವತಿಯಿಂದ ನಿರ್ಮಾಣಗೊಂಡಿರುವ ವಿನೂತನ ಅತ್ಯಾಧುನಿಕ ಶಾಲೆ ಶಾಕ್ಯ ಗ್ಲೋಬಲ್ ಅಕಾಡೆಮಿ. ಸದರಿ ಶಾಲೆಯ ಭೌತಿಕ ಮತ್ತು ಭಾವನಾತ್ಮಕ ಬೆಳವಣಿಗೆಯನ್ನು ಸಮಗ್ರವಾಗಿ ಬೆಳೆಸಲು ವಿವಿಧ ಕ್ಷೇತ್ರಗಳಲ್ಲಿ ಹಲವು ಅನುಕೂಲಗಳನ್ನು ಒದಗಿಸುತ್ತಿದೆ. ಆಧುನಿಕ ತಂತ್ರಜ್ಞಾನ ಬಳಕೆ, ಅಂತಾರಾಷ್ಟ್ರೀಯ ಪಠ್ಯಕ್ರಮ ಮತ್ತು ನುರಿತ ಶಿಕ್ಷಕರು, ಉತ್ತಮ ಸೌಕರ್ಯಗಳು ಮತ್ತು ಪರಿಸರ ಸ್ನೇಹಿ ವಾತಾವರಣ, ಮಕ್ಕಳ ಸೃಜನಾತ್ಮಕತೆ, ಜ್ಞಾನ ಮತ್ತು ಶಿಸ್ತಿಗೆ ಪ್ರಾಮುಖ್ಯತೆ, ವೈಜ್ಞಾನಿಕ, ಕ್ರೀಡಾ, ಸಾಂಸ್ಕೃತಿಕ ಮತ್ತು ಮನರಂಜನಾ ಚಟುವಟಿಕೆಗಳು. ಈ ಸ್ಪರ್ಧಾತ್ಮಕದ ಶಿಕ್ಷಣ ಜಗತ್ತಿನಲ್ಲಿ ಮಕ್ಕಳಿಗೆ ಅತ್ಯವಶ್ಯಕವಾಗಿರುವ ಸ್ಮಾರ್ಟ್ ತಂತ್ರಜ್ಞಾನದ ಆವಿಷ್ಕಾರಗಳು, ಬಹುಭಾಷಿಕತೆ, ಜಾಗತಿಕ ಕುಶಲತೆ ಮತ್ತು ವ್ಯಕ್ತಿತ್ವ ವೃದ್ಧಿಗೆ ಪ್ರಾಧಾನ್ಯ ನೀಡಲಾಗುತ್ತಿದ್ದು, ಮಕ್ಕಳನ್ನು ಉತ್ತಮ ಗ್ಲೋಬಲ್ ಸಿಟಿಜನ್ ಆಗಿ ರೂಪಿಸುವುದು ಶಾಲೆಯ ಮುಖ್ಯ ಗುರಿಯಾಗಿದೆ. ಆತ್ಮೀಯ ಪೋಷಕರೇ, ಶಾಕ್ಯ ಗ್ಲೋಬಲ್ ಅಕಾಡೆಮಿ ಶಾಲೆಗೆ ನಿಮ್ಮ ಮಗುವನ್ನು ಸೇರಿಸಿ ಅವರಿಗೆ ಸಮಗ್ರವಾಗಿ ಬೆಳವಣಿಗೆಯ ಪಥವನ್ನು ಹಾದು ಹೋಗಲು ಅವಕಾಶ ನೀಡಿ. ಸಂಪರ್ಕಿಸುವ ವಿಳಾಸ: ಶಾಕ್ಯ ಗ್ಲೋಬಲ್ ಅಕಾಡೆಮಿ, ಕಾಡು ಮಲ್ಲೇಶ್ವರ ಬೆಟ್ಟದ ರಸ್ತೆ, ಗಂಗಾನಗರ ಹತ್ತಿರ, ಚಿಂತಾಮಣಿ. ಸಂಪರ್ಕಿಸಬೇಕಾದ ಮೊಬೈಲ್ ಸಂಖ್ಯೆ ಒಂಬತ್ತು ಏಳು ನಾಲ್ಕು ಸೊನ್ನೆ ಆರು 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 ಒಂಬತ್ತು ಒಂದು ಆರು ಮತ್ತು ಏಳು ಏಳು ಒಂಬತ್ತು ಐದು ಎಂಟು ನಾಲ್ಕು ಐದು ಒಂಬತ್ತು ಒಂಬತ್ತು ಐದು. ಕೋಟ್ಯಾಂತರ ರು ವೆಚ್ಚದಲ್ಲಿ ನಗರದಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಸಚಿವರು ಶನಿವಾರ ಚಾಲನೆ. ಅವಿಭಜಿತ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ವಾಣಿಜ್ಯ ನಗರಿಯಾಗಿ ಗುರುತಿಸಿಕೊಂಡಿರುವ ಚಿಂತಾಮಣಿ ನಗರಸಭೆಯ ವ್ಯಾಪ್ತಿಯಲ್ಲಿ ಕೋಟ್ಯಾಂತರ ರು ವೆಚ್ಚದಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಚಾಲನೆ ನೀಡಲಿದ್ದಾರೆ ಎಂದು ಚಿಂತಾಮಣಿ ನಗರಸಭೆಯ ಪೌರಾಯುಕ್ತ ಜಿ ಎನ್ ಚಲಪತಿ ತಿಳಿಸಿದರು. ನಗರದ ಎಂ ಜಿ ರಸ್ತೆಯ ಕೆ ಎಂ ಡಿ ಕಲ್ಯಾಣ ಮಂಟಪ ಸಮೀಪದಲ್ಲಿರುವ ಹಳ್ಳಿಕಟ್ಟೆಯ ಪಕ್ಕದಲ್ಲಿರುವ ಸೊಣ್ಣಶೆಟ್ಟಹಳ್ಳಿ ಆಂಜನೇಯ ಸ್ವಾಮಿ ದೇವಾಲಯಕ್ಕೆ ಸೇರಿದ ಜಾಗದಲ್ಲಿ ವೇದಿಕೆ ಮತ್ತು ಚಾಲನಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರುವುದಾಗಿ ಅವರು ಭೇಟಿ ಮಾಡಿದ ವರದಿಗಾರರಿಗೆ ಹೇಳಿದರು. ಅಮೃತ್ ನಗರೋತ್ಥಾನ ನಾಲ್ಕನೇ ಹಂತದಲ್ಲಿ ಎರಡು ಸಾವಿರದ ನೂರ ಎಂಬತ್ತು ಪಾಯಿಂಟ್ ಎರಡು ಒಂದು ಲಕ್ಷ, ಹದಿನೈದನೇ ಹಣಕಾಸು ಯೋಜನೆಯಡಿ ಆರುನೂರ ಎಂಬತ್ತೈದು ಪಾಯಿಂಟ್ ನಾಲ್ಕು ಸೊನ್ನೆ ಲಕ್ಷ, ಎಸ್ ಬಿ ಎಂ ಯೋಜನೆಯಡಿಯಲ್ಲಿ ತೊಂಬತ್ತು ಪಾಯಿಂಟ್ ಎರಡು ಐದು ಲಕ್ಷ, ಎಸ್ ಎಫ್ ಸಿ ಯೋಜನೆಯಡಿಯಲ್ಲಿ ಐವತ್ತೈದು ಐವತ್ತೈದು ಪಾಯಿಂಟ್ ಝೀರೋ ಒನ್ ಲಕ್ಷ ಮತ್ತು ಟ್ರೇಡ್ ಸಂಸ್ಥೆ ವತಿಯಿಂದ ಮೂವತ್ತು ಲಕ್ಷ ರು ವೆಚ್ಚದ ಕಾಮಗಾರಿಗಳಿಗೆ ಚಾಲನೆ ದೊರಕಿಸಿಕೊಡಲಿದ್ದಾರೆ. ಇನ್ನು ಎರಡು ಸಾವಿರದ ಏಳ್ನೂರ ಐದು ಪಾಯಿಂಟ್ ಐದು ಒಂದು ಲಕ್ಷ ರುಗಳ ವೆಚ್ಚದ ವಿವಿಧ ಕಾಮಗಾರಿಗಳ ಗುದ್ದಲಿ ಪೂಜೆ, ವಿವಿಧ ಯೋಜನೆಗಳ ಅಡಿಯಲ್ಲಿ ಪೂರ್ಣಗೊಂಡಿರುವ ಇನ್ನೂರ ಎಪ್ಪತ್ತು ಪಾಯಿಂಟ್ ಮೂರು ಐದು ಲಕ್ಷದ ಕಾಮಗಾರಿಗಳ ಉದ್ಘಾಟನೆ, ನಲವತ್ತೊಂದು ಪಾಯಿಂಟ್ ಸೊನ್ನೆ ಒಂದು ಲಕ್ಷ ಫಲಾನುಭವಿಗಳಿಗೆ ಸವಲತ್ತು ವಿತರಣೆ ಮಾಡುತ್ತಿದ್ದು, ಒಟ್ಟು ಅರವತ್ತೊಂದು ಮಂದಿ ಸವಲತ್ತು ಪಡೆಯುತ್ತಿದ್ದಾರೆ. ಇನ್ನು ಟೈಡ್ ಮತ್ತು ಬೋಡಾ ಸಂಸ್ಥೆ ವತಿಯಿಂದ ಸರಬರಾಜಿನ ಸರಬರಾಜು ಮಾಡಿರುವ ಸುಮಾರು ಮೂವತ್ತು ಲಕ್ಷ ರೂದ ಯಂತ್ರೋಪಕರಣಗಳು ಸೇರಿ ಒಟ್ಟು ಮೂರು ಸಾವಿರದ ನಲವತ್ತಾರು ಪಾಯಿಂಟ್ ಎಂಟು ಸೊನ್ನೆ ಲಕ್ಷ ರೂಗಳ ಕಾಮಗಾರಿಗಳಿಗೆ ಸಚಿವರು ಚಾಲನೆ ದೊರಕಿಸಿಕೊಡಲಿದ್ದಾರೆ ಎಂದು ಅವರು ವಿವರಿಸಿದರು. ರಸ್ತೆ ಅಭಿವೃದ್ಧಿಗೆ ಸರಿಸುಮಾರು ಇಪ್ಪತ್ತೆಂಟು ಕೋಟಿ, ಒಳಚರಂಡಿಗೆ ಎರಡು ಕೋಟಿ, ಹದಿನೈದನೇ ಫೈನಾನ್ಸ್ ರಸ್ತೆ ಅಭಿವೃದ್ಧಿಗೆ ವಿಸ್ತರಿಸಿ ಸುಮಾರು ಎರಡು ಕೋಟಿ, ವಾರ್ಡ್ವಾರು ಕಸ ಸಂಗ್ರಹಣೆಗೆ ಹದಿನೇಳು ಟಿಪ್ಪರ್ಗಳಿಗೆ ಚಾಲನೆ, ರಸ್ತೆ ಶುದ್ಧೀಕರಣ ವಾಹನದ ಲೋಕಾರ್ಪಣೆ, ಅಂಗವಿಕಲರಿಗೆ ತ್ರಿಚಕ್ರ ವಾಹನ ವಿತರಣೆ, ಡಿಸ್ಪೋಸಬಲ್ ವಾಟರ್ ಬಾಟಲ್ ಸಂಗ್ರಹಣೆಗೆ ನಾಲ್ಕು ಬೃಹತ್ ಗಾತ್ರದ ಸ್ಟ್ಯಾಂಡುಗಳು, ಐವತ್ತು ವಿದ್ಯಾರ್ಥಿಗಳಿಗೆ ನೂತನ ಲ್ಯಾಪ್ಟಾಪ್ ವಿತರಣೆ, ಡೇ ನಲ್ಮೈ ಯೋಜನೆಯಡಿ ಸರಿ ಸುಮಾರು ಹತ್ತು ಲಕ್ಷ ವಿತರಣೆ, ಬೀದಿ ಬದಿ ವ್ಯಾಪಾರಿಗಳಿಗೆ ಇನ್ನೂರೈವತ್ತು ಜನರಿಗೆ ಗುರುತಿನ ಗುರುತಿನ ಚೀಟಿ ವಿತರಣೆ ಸೇರಿದಂತೆ ಇತರೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರುವುದಾಗಿ ಪೌರಾಯುಕ್ತರು ವಿವರಿಸಿದರು.